ಆಂಥಮ್ ಅಂತ ಇದೆ ಫಿಲಮ್ ಒಂದು ಸ್ಲೀಪ್ಲೆಸ್ ಡಿಸಾರ್ಡರ್ ಬಗ್ಗೆ. ಈ ಸಿನಿಮಾ ಡಿಸಾರ್ಡರ್, ಕನ್ನಡ ಸಿನಿಮಾ ಡಿಸಾರ್ಡರ್ ಬಗ್ಗೆ ನಿಮಗೆ ತುಂಬಾ ಅರಿವಾಗಿದೆ ಇವಾಗ.
ಅಲ್ಲ, ಈ ಡಿಸಾರ್ಡರ್ ಸರಿ ಹೋಗ್ಲೇ ಇಲ್ಲ. It is not in order ಈಗ, still in the disorder only.
hundred and fifty ಅಲ್ಲ, hundred and fifty theatres getting close ಅಂತ ಸಿಂಗಲ್ ಸ್ಕ್ರೀನ್ಸ್ ಅಂತ ಹೇಳ್ತಾರೆ. ಇವರು ನೀವು ಸ್ಲೀಪ್ಲೆಸ್ ಆಂಥಮ್ನ ಎಲ್ಲಿ ರಿಲೀಸ್ ಮಾಡ್ತಾರೆ?
Theatres ಕೆಲವು ಇದ್ದಾವೆ, ಬರ್ಬೋದು, ತೊಂದರೆ ಇಲ್ಲ. ನಾನು ಅದೇ ಹೇಳೋದು, ತುಂಬ ಥಿಯೇಟ್ರಿಗೆ ಬರೋದಕ್ಕಿಂತ ಅದೊಂಥರ ಈ ಸೀರೆ ಅಂಗಡಿಗೆ ಹೋದಂಗೆ ಎಲ್ಲ ಸೀರೆ ಕೊಡಿಸ್ತಾರೆ ಗಾಂಧಿನಗರದಲ್ಲಿ. ನೀವು ಸೀರೆ ಅಂಗಡಿಗೆ ಹೋಗಿ ಸಾರ್ ಬಾರ್ಡ್ರ್ ಸೀರೆಯಿಂದ ಹಿಡಿದು ನಾಳೆ ಹಾಲಿವುಡ್ ಹೀರೋಯಿನ್ ಹಾಕಿರೋ ಸೀರೆವರೆಗೂ ತೋರಿಸ್ತೀವಿ, ಎಲ್ಲ ತೊಗೊಂಬಿಡಿ ಸರ್ ಅಂತ ಎಲ್ಲ ಥಿಯೇಟ್ರ್ ಕೊಡೋಕೆ ನೋಡ್ತಾರೆ. ತೊಗೋಬೇಡಿ ದಯವಿಟ್ಟು, ಸೆಲೆಕ್ಟೆಡ್ ಪೀಸ್ ಮಾತ್ರ ತೊಗೊಳ್ಳಿ. ಅದೇ ಆನ್ಸರ್ ಇದಕ್ಕೆ. ಶೋರೂಮ್ಗೆ ಹೋದಂಗೆ ಅಲ್ಲಿ ಹೋದರೆ ತುಂಬ ಥಿಯೇಟರ್ ರಿಲೀಸ್ ಮಾಡೋಕ್ಕಿಂತ ಕಡಿಮೆ ಥಿಯೇಟರ್ ರಿಲೀಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂದರೆ ಅದನ್ನು ಮತ್ತೆ ದೊಡ್ಡದು ಮಾಡ್ತಾ ಹೋಗ್ಬೋದಲ್ಲ.
ಇವರೇ ಈಗ ಆಲ್ರೆಡಿ ನೀವೇ ನಿಮ್ಮ ಸಿನಿಮಾಗೆ ಥಿಯೇಟರ್ ವಿಷಯ ನಿಮಗೆ ಗೊತ್ತಿತ್ತು, ನೀವೇ ಅದನ್ನ ಆಪ್ರೇಟು ಮಾಡಿದ್ರಿ.
ಹಾಂ ಸರ್.
ಅದೇ ಕೆಲಸನ ಈ ಯುವಕರಿಗೂ ಮಾಡಿಕೊಟ್ರೆ ಹೆಲ್ಪ್ ಆಗುತ್ತೆ.
ಸರ್ ಈಗ ನನಗೆ ಗೊತ್ತಿಲ್ಲ, ಅವ್ರದ್ದೇನೋ ಜವಾಬ್ದಾರಿ ಇದೆ, ಪ್ರೊಡ್ಯೂಸರ್ ಇದ್ದಾರೆ, ಅವರಿದ್ದಾರೆ, ಏನೋ ಮಾತಾಡ್ತಿರ್ತಾರೆ, ಮಾಡಲಿ. ಈಗ
ಈಗ ನಿಮಗೆ ಅದ್ರ ಹಿನ್ನೆಲೆ ಗೊತ್ತಿದೆ, ಈಗ ನೀವು ಅನುಭವಿಸಿದ್ದೀರ ಅದೇನು ಅಂತ. ಸೊ ಯಾಕಂದ್ರೆ ಅವ್ರಿಗೂ ಅದು ಅನುಭವ ಆಗಿದೆ ಅಂತ. ಸೊ ಇಂಥದ್ದೆಲ್ಲ ಗೈಡ್ಲೈನ್ಸ್ ಸಿಕ್ಕಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಸರ್ ಇಲ್ಲಿ ಯಾವಾಗಲೂ ಏನಾಗುತ್ತೆ, ಒಬ್ಬ ಪ್ರೊಡ್ಯೂಸರು, ಒಬ್ಬ ಡೈರೆಕ್ಟ್ರು, ಒಬ್ಬ ಹೀರೋ ಅಂದರೆ ಒಂದು ಸಂಸಾರ ಇದ್ದಂಗೆ. ಮತ್ತೆ ಒಂದು ಸರಿ ಹೇಳ್ತಾ ಇದ್ದೀನಿ, ಕೆಲವರು ಮಾತ್ರ ಪಾಪ ಗಾಂಧಿನಗರದಲ್ಲಿ ರಿಲೀಸ್ ಮಾಡೋಕ್ಕೆ ಹೋದರೆ ಈ ಸಂಸಾರನೇ ಹೊಡೆದಾಕ್ಬಿಡ್ತಾರೆ.
ಉಳಿಸೋ ಪ್ರಯತ್ನ ಆಗ್ಬೇಕು.
ಏನು ಮಾಡ್ತೀರಾ ಅದಕ್ಕೆ?
ಅಲ್ಲ, ಉಳಿಸೋ ಪ್ರಯತ್ನ ಆಗ್ಬೇಕಲ್ಲ, ಅದು ಉಳಿಸೋ ಪ್ರಯತ್ನ ಆಗ್ಬೇಕು.
ಆ ಹೋರಾಟ ಮಾಡ್ಬೇಕು ಸರ್, ಅಷ್ಟೇ ಹೋರಾಟ. ಈಗ ನನಗೆ ಸಿನಿಮಾ ಗೊತ್ತಿಲ್ಲ, ತುಂಬ ಚೆನ್ನಾಗಿರ್ಬೋದು, ಚೆನ್ನಾಗಿ ಆಗ್ಬೋದು, ಚೆನ್ನಾಗಿ ಆಗಬೇಕು ಅಂದರೆ ನಾವು ಹೋರಾಡಬೇಕು. ಚೆನ್ನಾಗಿಲ್ಲ ಅಂದರೆ ಒಪ್ಕೊಂಬಿಡ್ಬೇಕು, ಹೌದು ಚೆನ್ನಾಗಿಲ್ಲ, ಇನ್ನೊಂದು ಪ್ರಯತ್ನ ಮಾಡ್ತೀನಿ ಅಂತ. ಚೆನ್ನಾಗಿಲ್ಲದೆ ಇರೋದನ್ನ ಚೆನ್ನಾಗಿದೆ ಅಂದ್ಕೊಂಡು ನಾವು ಹೋರಾಡಬಾರ್ದು.
ಈಗ ಆಲ್ರೆಡಿ ನೀವು ಶಿವಣ್ಣನ ಮನೆಗೆ ಹೋದಾಗ ಈ ಥರದ್ದು ಒಂದಷ್ಟು ಡಿಸ್ಕಷನ್ ಆಗಿರುತ್ತೆ ಅನ್ಕೋತೀನಿ.
ಹಾಂ, ಸುಮಾರು ಮಾತಾಡಿದ್ದೀವಿ ಈ ವಿಷಯದ ಬಗ್ಗೆ. ಒಂದಷ್ಟು ಥಿಯೇಟರ್ಗಳು ಬೇರೆ ಮುಚ್ತಾ ಇದ್ದಾರೆ, ಅದು ತುಂಬ ದೊಡ್ಡ ತುಂಬ ದೊಡ್ಡ ಹೊಡೆತ ಅದು ಇಂಡಸ್ಟ್ರಿಗೆ.
ಅದ್ರ ಬಗ್ಗೆನೇ ನೀವೇ ಹೇಳಿ, ಸಿನಿಮಾ ಡಿಸಾರ್ಡರ್ ಆಗ್ಬಿಟ್ಟಿದೆ ಇವಾಗ.
ನಮ್ಮದು ತಪ್ಪಿದೆ, ಸಿನಿಮಾಗಳು ಮತ್ತೆ ಮತ್ತೆ ಮಾಡ್ತಾ ಇರ್ಬೇಕು. ನಾವು ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡಿದ್ರೆ ಅನುಕೂಲವಾಗಿರುತ್ತೆ. ಅದಕ್ಕೆಲ್ಲ ಸೇರಬೇಕಲ್ಲ ಸರ್. ಸೊ ಹಂಗಾಗಿ ಎನಿಥಿಂಗ್ ಎಲ್ಸ್
ವಾಪಸ್ ಬರೋಣ ನಿದ್ರಾದೇವಿ. ಸರ್, ಹಾಡು ಬಗ್ಗೆ ಹೇಳಿದ್ರಿ, ಬಹಳ ಅದ್ಭುತವಾಗಿ ಹೇಳಿದ್ರಿ. ಆ,
ನನಗೆ ಡ್ಯಾನ್ಸ್ ಬರಲ್ಲ, ಅದಕ್ಕೆ ನಾನು ನಾನು ಹೊಗಳ್ಕೊಳ್ಳಲ್ಲ.
ತುಂಬ ಚೆನ್ನಾಗಿ ಮಾಡಿದ್ದೀರಪ್ಪ ಪ್ರಶಾಂತ್, ತುಂಬ ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಬೇಕಾದ್ರೆ ನಾನು ನವೀನ್ ಅವ್ರನ್ನೂ ಕರಿತೀನಿ, ಶೈನ್ ಅವ್ರನ್ನೂ ಕರಿತೀನಿ ಒಟ್ಟಿಗೆ ಬಂದು.
ಏನಮ್ಮ? ನನ್ನ ಕೈಯಲ್ಲ ಇದು, ಅದೇ ತಮಾಷೆ ಮಾಡ್ತೀಯನೋ.
ಹಾ. <laughs> ಓಕೆ, ಪ್ರವೀಣ್ ಅವರು.
ಪ್ರವೀಣ್ ಪ್ರವೀಣ್ ಒಳ್ಳೇದಾಗ್ಲಮ್ಮ, ಒಳ್ಳೇದಾಗಲಿ. ಮುದ್ದಾಗಿದೆಯಾ, ಚೆನ್ನಾಗಿದೆ. ಸುಮಾರು ಜನ ಹೆಣ್ಮಕ್ಳು ಇಷ್ಟಪಡ್ತಾ ಇರ್ಬೇಕು ನಿನ್ನ, ಬರ್ತಾ ಇರ್ತಾರೆ. ಆಮೇಲೆ ನೀನು ಹೇಳೋಕ್ಕಾಗಲ್ಲ, ಪಾಪ ನಿಮ್ಮ ಅಪ್ಪ ಇದ್ದಾರೆ ಅಂತ ತೊಂದರೆ ಇಲ್ಲ. ಹೀರೋ ಬೇರೆ ಆಗಿದೆಯಾ, ಇನ್ನೂ ಜಾಸ್ತಿ ಇಷ್ಟಪಡ್ತಾರೆ ಈಗ. ಒಳ್ಳೇದಾಗಲಿ.
ಸೂಪರ್. ನಮ್ಮ ನಿರ್ಮಾಪಕರು ಜಯರಾಮ್ ಸರ್ ವೇದಿಕೆ ಮೇಲೆ ಬರಬೇಕು, ನಿರ್ದೇಶಕರು ಬರಬೇಕು, ಸುರಾಗ್ ಅವರು.
ಅಲ್ಲಿ.
ಅದು ತಗೊಂಬನ್ನಿ, ಬನ್ನಿ ಬನ್ನಿ.